ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ದತ್ತನಿಗೆ ದೃಷ್ಟಿಯ ಬಿಳಿ ಬಣ್ಣದ ಸತ್ಯ ಗೊತ್ತಾಗತ್ತಾ? ದೃಷ್ಟಿ ಕಪ್ಪು ಬಣ್ಣ ಅಲ್ಲ ಇರ್ತಕ್ಕಂಥದ್ದು, ಬಿಳಿ ಬಣ್ಣ ಅನ್ನೋ ವಿಷಯ ದತ್ತನಿಗೆ ಗೊತ್ತಾಗೇ ಬಿಡತ್ತ. ಆ ಕಡೆ ಶರು ಒಲವಲ ಅಂತ ಒದ್ದಾಡ್ತಿರೋದು ಯಾಕಪ್ಪ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ಬಿಳಿ ಬಣ್ಣದ ಸತ್ಯ ಸೈಲೆಂಟ್ಗೆ ಗೊತ್ತಾಗೋ ಸಮಯ ಬಂದಿದ್ದಾಯ್ತು ಅನ್ನೋ ಹಾಗೆಲ್ಲ ಗೊತ್ತಾಗೇ ಬಿಡ್ತು. ಯಾಕಂದರೆ ಇಲ್ಲಿ ದೃಷ್ಟಿ ಮನೇಲಿರ್ಬೇಕಾದ್ರೆ ಯಾವುದೇ ರೀತಿ ಮಸಿ ಬಳ್ಕೊಂಡಿರಲಿಲ್ಲ, ಅಡುಗೆ ಮನೇಲಿ ಕೆಲಸ ಮಾಡ್ತಿದ್ಲು, ರಾಜು ಅಲ್ಲೇ ಇದ್ರು. ಹಾಗೆಂದ್ರೆ ಕೂಡ ರಾಜು ತಂಟೆಯನ್ನ ಮಾಡ್ತಾ ಇದ್ದ, ಅದೇ ಕಾರಣಕ್ಕೋಸ್ಕರ ಈಗಲೂ ಕೂಡ ಅವನೇ ತಂಟೆ ಮಾಡ್ತಿರ್ಬೋದು. ನಾನು ಬಿಳಿ ಬಣ್ಣದಲ್ಲಿದ್ದೀನಿ, ಆಮೇಲೆ ಏನಾದರೂ ಬಂದು ಯಾರಾದರೂ ನೋಡಿಬಿಟ್ರೆ ಕಷ್ಟ ಆಗ್ಬಿಡತ್ತೆ ಅಂತ ಅಂದ್ಕೊಂಡೆ ರಾಜುನ ತಲೆ ಮಾಡಬೇಡ ಅಂತ ದೃಷ್ಟಿ ಮೊದಲಿಂದ ಕೂಡ ಅಂತಿರ್ತಾಳೆ. ಆದರೆ ಇದರ ನಡುವೆ ಇದ್ದ ಕಡೆ ಸೈಲೆಂಟ ಮಲ್ಲಿಗೆ ಹೂವನ್ನ ನೋಡ್ತಾರೆ. ತಂಗವ್ವ ತುಂಬ ಬೇಜಾರು ಮಾಡ್ಕೊಂಡಿದ್ರು, ಮಲ್ಲಿಗೆ ಹೂ ತೊಗೊಂಡು ಹೋಗೋಣ ಅಂತ ಸೈಲೆಂಟ್ ಅನ್ಕೋತಿದ್ದಾರೆ. Because ಇಲ್ಲಿ ದೃಷ್ಟಿ ತುಂಬ ಬೇಜಾರು ಮಾಡ್ಕೊಂಡಿದ್ಲು. ಯಾಕಂದರೆ ಇಲ್ಲಿ ದತ್ತ ಯಾವಾಗ ದೃಷ್ಟಿ ನೇತ್ರ ಹತ್ರ ಕರ್ಕೊಂಡು ಹೋಗಿ ನೇತ್ರ ಮತ್ತು ಚಿನ್ಮಯ್ ಪ್ರಪೋಸ್ ಮಾಡೋದನ್ನು ತೋರಿಸಿದ್ಲು. ಇದರಿಂದಾಗಿ ದತ್ತಾಬಾಯಿ ನಿಜವಾಗ್ಲೂ ದೃಷ್ಟಿ ಮೇಲೆ ಕೆಂಡಾಮಂಡಲ ಆಗಿದ್ರು. ಅಲ್ಲಿ ಏನಪ್ಪ ಆಯಿತು, ಏನು ತಪ್ಪಿತ್ತು, ನಿಜವಾಗ್ಲೂ ನೀನು ನೇತ್ರಾಗೆ ಮುಜುಗರಕ್ಕೆ ಎಡೆ ಮಾಡಿಕೊಟ್ಟೆ, ನಮ್ಮನ್ನೆಲ್ಲರನ್ನೂ ಕೂಡ ಕರೆಸಿ ಆಕೆಗೆ ಮುಜುಗರ ಆಯಿತು, ಅವಮಾನ ಆಯಿತು ಅಂತೆಲ್ಲನೂ ಕೂಡ ದೃಷ್ಟಿ ಮೇಲೆ ರೇಗ್ತಾರೆ. ಆ ಒಂದು ಸಮಯದಲ್ಲಿ ದೃಷ್ಟಿ ದತ್ತನ ಬಳಿ, ನಾನು ಅವ್ರ ಅತ್ತಿಗೆ ಅಲ್ವಾ, ಅವ್ರಿಗೆ ಒಳ್ಳೇದಾಗಲಿ, ಅರ್ಧ ರಾತ್ರಿಲಿ ಹೋಗ್ತಿದ್ರು ಏನಾದರೂ ಅನಾಹುತ ಘಟಿಸ್ಬಿಡುತ್ತೆ ಅಂತ ಅಂದ್ಕೊಂಡು ಕಾಳಜಿ ಮಾಡಿದೆ, ಅದರಿಂದ ಈ ರೀತಿ ಆಯಿತು, ನನ್ನ ಉದ್ದೇಶ ಅವ್ರಿಗೆ ಅವಮಾನ ಮಾಡಬೇಕು, ಮುಜುಗರ ಉಂಟು ಮಾಡಬೇಕು ಅಂತ ಇರಲಿಲ್ಲ ಅಂತ ಹೇಳಿದಾಗ, ಯಾವ ಸಮಯ ಅದಕ್ಕೆ ನೀನು ನಾನು ನಿನ್ನ ಹೆಂಡತಿ ಅಂತ ಕರಿತಿದ್ದೀನಿ ಅನ್ನೋ ಮಾತ್ರಕ್ಕೆ ನಾನು ನಿನ್ನ ಹೆಂಡತಿ ಅಂತ ಒಪ್ಕೊಂಡಿದ್ದೀನಿ ಅಂತಲ್ಲ, ನಾನು ಯಾವುದೇ ಕಾರಣಕ್ಕೂ ನಿನ್ನನ್ನು ನನ್ನ ಹೆಂಡತಿ ಅಂತ ಒಪ್ಕೊಂಡಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ನೀನು ಕೂಡ ಅತ್ತಿಗೆ ಸ್ಥಾನ ಅದು ಇದು ಅನ್ಬೇಡ, ಯಾಕಂದರೆ ಅವರೇ ನಿನ್ನ ಅತ್ತಿಗೆ ಅಂತ ಒಪ್ಕೊಂಡಿಲ್ಲ, ಇರೋ ಇಷ್ಟಿಂದಲೇ ಒಂದಿನ ಅವ್ರ ಮನಸ್ಸನ್ನು ಗೆದ್ದಿಲ್ಲ ನೀನು, ಅಂಥದ್ರಲ್ಲಿ ಅವರೇ ಅತ್ತಿಗೆ ಅಂತ ಒಪ್ಕೊಂಡಿಲ್ಲ ಅಂದಮೇಲೆ ನಿಂದೇನು ಹೊಸ ಬರಿ ಅಂತ ಎಲ್ಲ ಪ್ರಶ್ನೆ ಮಾಡಿರ್ತಾರೆ. ಜೊತೆಗೆ ನನ್ನೇ ಎಬ್ಬಿಸ್ಬೇಕತ್ತಲ್ವ ಅಂತ ಕೂಡ ಕೇಳಿರ್ತಾರೆ. ಆಗ ನಿಮ್ಮನ್ನೇ ಎಬ್ಬಿಸಿದ್ರೆ ಬೈತೀರಾ ಅನ್ನೋ ಕಾರಣಕ್ಕೆ ನಾನೇ ಹೋದೆ ಅಂತ ಬಂದೆ ಅಂತ ಕೂಡ ದೃಷ್ಟಿ ಹೇಳಿರ್ತಾರೆ. ಇದೆಲ್ಲ ಮಾತುಕತೆ ನಡುವೆ ಇಲ್ಲಿ ದತ್ತಾಬಾಯಿ ತುಂಬ ನಾಟಕ ಮಾಡಬೇಡ, ಕಾಳಜಿ ಅದು ಇದು ಅಂತಲ್ಲ, ಎಲ್ಲ ಸ್ವಲ್ಪ ದಿನ ಅಷ್ಟೇ, ತುಂಬ ದಿನ ಇದು ಯಾವುದು ವರ್ಕೌಟ್ ಆಗಲ್ಲ, ನಡೆಯೋದು ಕೂಡ ಇಲ್ಲ, ನೀನು ಕೂಡ ಇರಲ್ಲ, ನೀನು ಕೂಡ ಯಾವ ಕಾಳಜಿನೂ ಮಾಡಲ್ಲ, ಈಗೇನೋ ನಾಟಕ ಮಾಡ್ತಿದ್ಯಾ, ಯಾಕಂದರೆ ಎಲ್ಲ ಹೆಣ್ಮಕ್ಳುಗಳು ಒಂದೇ ರೀತಿನೇ, ಅವರಿಬ್ಬರು ಮಾಡಿ ಹೋದ್ರಲ್ವ ಇಂಪನ ಮತ್ತು ಸೀಮಾ, ಅದೇ ರೀತಿ ನೀನು ಒಂದಿನ ಹೋಗ್ತೀಯ, ಅವ್ರು ಮಾಡಿರೋ ಕೆಲಸ ನೀನು ಮಾಡ್ತೀಯ, ಯಾಕೆ ಇಷ್ಟೊಂದೆಲ್ಲ ಓವರ್ ಬಿಲ್ಡಪ್ ತೋರಿಸ್ತಾ ಇದೆಯಾ, ನೀನು ಒಂದಿನ ಹೋಗೋಳೆ, ಇವೆಲ್ಲ ಯಾಕೆ ಅದಕ್ಕೆ ಅಮ್ಮನ ಸ್ಥಾನ ಅದು ಇದು ಕಾಳಜಿ ಅಂತ ಅಂತ ಹೇಳಿ ದತ್ತಾಬಾಯಿ ದೃಷ್ಟಿಗೆ ತುಂಬಾ ನೋವು ಮಾಡಿಬಿಟ್ಟಿರ್ತಾರೆ. ಆ ಮಾತುಗಳು ನಿಜವಾಗ್ಲೂ ದೃಷ್ಟಿಗೆ ತುಂಬಾ ನೋವು ಕೊಟ್ಟಿರತ್ತೆ. ಅವರಿಬ್ಬರ ಥರ ನಾನು ಹೋಗ್ಬಿಡ್ತೀನಿ ಅಂತಲ್ಲ ಅಂತ ಹೇಳಿಬಿಟ್ರಲ್ಲ ನನ್ನ ದೊರೆ ಅಂತ, ಯಾವುದೇ ಕಾರಣಕ್ಕೂ ನಾನು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ನೀವೇ ನನ್ನನ್ನು ಓಡಿಸಿದ್ರು ಕೂಡ ಅಂತ ಹೇಳಿ ದೃಷ್ಟಿ ದೃಢವಾಗಿ ಅಂದ್ಕೊಂಡಿದ್ದಾಳೆ.
ಅದೇ ಒಂದು ವಿಷಯವಾಗಿ ಆಕೆ ಕಣ್ಣೀರು ಹಾಕಬೇಕಿದ್ರೆ ಸೈಲೆಂಟ್ ಯಾಕೆ ಏನು ಅಂತ ಕೇಳಿರ್ತಾರೆ. ಅದೇ ಕಾರಣಕ್ಕೋಸ್ಕರ ಅಂತ ಹೇಳಿ ತನ್ನ ಕಣ್ಣೀರು ಹಾಕ್ತಿರೋದಾಗಿ ಇಲ್ಲಿ ದೃಷ್ಟಿ ಕೂಡ ಕಾರಣವನ್ನು ಇಲ್ಲಿ ಸೈಲೆಂಟ್ ಜೊತೆ ಬಿಚ್ಚಿಟ್ಟಿರ್ತಾರೆ. ಆದರೆ ಅಲ್ಲಿ ಸೈಲೆಂಟ್ ದೃಷ್ಟಿನ ಬೇಜಾರು ಮಾಡ್ಕೋಬೇಡ ದೃಷ್ಟಿ, ದತ್ತಾಬಾಯಿ ಕೋಪಕ್ಕೆ ಆ ರೀತಿ ಮಾತಾಡಿರ್ಬೋದು, ಹಾಗಂತ ಮಾತ್ರಕ್ಕೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ. ಪ್ರೀತಿ ಇಲ್ಲದೆ ಇದ್ದಿದ್ರೆ ಖಂಡಿತವಾಗ್ಲೂ ಅವ್ರು ನಿನಗೆ ತಾಳಿ ಮಾಂಗಲ್ಯವನ್ನು ತಂದು ಹಾಕ್ತಾ ಇದ್ರ. ನೋಡು, ಬೇಕಿದ್ರೆ ನಿನಗೆ ಕೊಟ್ಟು ಹಾಕು ಅಂತ ಹೇಳ್ಬೋದಿತ್ತು. ಆದರೆ ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ಅರಿಶಿನ ಕುಂಕುಮ ಹಚ್ಚಿ ನಿನಗೆ ಶಾಸ್ತ್ರೋಕ್ತವಾಗಿ ತಾಳಿ ಕಟ್ಟಿದ್ರು. ಅಲ್ಲೇ ತಿಳ್ಕೊಂಡು ನಿನ್ನನ್ನು ಹೆಂಡತಿ ಅಂತ ಸ್ವೀಕರಿಸಿದ್ದಾರೆ. ಕೋಪ ಇದೆ, ಅದಕ್ಕೆ ಈ ರೀತಿ ನಡ್ಕೋತಿದ್ದಾರೆ. ಖಂಡಿತ ನಿನ್ನ ಮೇಲೆ ಪ್ರೀತಿ ಇದೆ, ಆ ರೀತಿ ಎಲ್ಲ ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ಕನ್ವಿನ್ಸ್ ಮಾಡಿರ್ತಾರೆ. ಇದರಿಂದ ನಿಜವಾಗ್ಲೂ ದೃಷ್ಟಿ ಕೂಡ ಕನ್ವಿನ್ಸ್ ಆಗಿರ್ತಾಳೆ. ಆದರೂ ಕೂಡ ಅವಳ ಮನಸ್ಸಿಗೆ ನೋವಿರತ್ತಲ್ವ, ಅದೇ ಕಾರಣಕ್ಕೆ ಸೈಲೆಂಟ್ ಅವಳಿಗೆ ಮಲ್ಲಿಗೆ ಹೂವು ಇಷ್ಟ ಕೊಟ್ಟರೆ ಖಂಡಿತ ಬೇಜಾರು ಹೋಗುತ್ತೆ ನನ್ನ ತಂಗವಂಗೆ ಅಂತ ಅಂದ್ಕೊಂಡಿದ್ದೆ ಮಲ್ಲಿಗೆ ಹೂವನ್ನು ತಗೋತಾರೆ. ತಗೊಂಡಿದ್ದೆ ಇಲ್ಲಿ ದೃಷ್ಟಿ ಮನೆಗೆ ಬರೋಣ, ಕೊಟ್ಟು ಹೋಗೋಣ ಅಂತ ಹೇಳಿ ಬರ್ತಿರ್ತಾರೆ. ಅದೇ ಟೈಮ್ಗೆ ದೃಷ್ಟಿ ತನ್ನ ತಮ್ಮ ರಾಜುಗೆ ತಂಟೆ ಮಾಡಬೇಡ ಅಂತ ಹೇಳಿ ಬಾಗ್ಲನ್ನ ತೆಗೆದು ಹೇಳೋಣ ಅಂತ ಮುಂದಾಗ್ತಿರ್ತಾಳೆ. ಅದೇ ಕಾರಣಕ್ಕೆ ಬಾಗ್ಲನ್ನ ಓಪನ್ ಮಾಡ್ತಾಳೆ. ಓಪನ್ ಮಾಡೋ ಟೈಮ್ಗೆ ಸರಿಯಾಗಿ ಅಲ್ಲಿಗೆ ಸೈಲೆಂಟ್ ಎಂಟ್ರಿ ಕೊಡ್ತಾರೆ. ತಗೋ ತಂಗವ್ವ ಮಲ್ಲಿಗೆ ಹೂವು ಅಂತ ಹೇಳಿ ತಿರುಗೋಷ್ಟ್ರಲ್ಲಿ ಅಲ್ಲಿ ದೃಷ್ಟಿ ಬಿಳಿಯ ದೃಷ್ಟಿ ನಿಂತುಕೊಂಡಿದ್ದಾಳೆ. ಈ ಕಡೆ ಬಿಳಿ ದೃಷ್ಟಿ ನೋಡಿದೆ ಸೈಲೆಂಟ್ಗೆ ಶಾಕ್ ಆಗ್ತದೆ. ಯಾರಪ್ಪ ಇದು, ನಮ್ಮ ದೃಷ್ಟಿ ಇಲ್ಲದೆ ಇದ್ಯಾರಿದು, ಯಾರಿರ್ಬೋದು ಇವರು ಅಂತ ಹೇಳಿ ಅನ್ಕೋತಿದ್ದಾರೆ. ಜೊತೆಗೆ ದೃಷ್ಟಿ ಅಕ್ಕ ಗಿಕ್ಕ ಇರ್ಬೋದಾ, ಆದರೆ ಇದು ನೋಡಿದ್ರೆ ದೃಷ್ಟಿ ಥರನೂ ಅನ್ಸುತ್ತಲ್ಲ ಅಂತ ಹೇಳಿ ಸೈಲೆಂಟ್ ಫುಲ್ ಕನ್ಫ್ಯೂಷನ್ ಆಗ್ತಿದ್ದಾರೆ. ಬಟ್ ಸೈಲೆಂಟ್ ನೋಡಿದೆ ನಿಜವಾಗ್ಲೂ ಬೆಚ್ಚು ಬಿದ್ದಿದ್ದಾಳೆ ದೃಷ್ಟಿ ಅಂತಾನೆ ಹೇಳ್ಬೋದು. ಯಾರು ನೀವು ದೃಷ್ಟಿಯಲ್ಲಿ ಅಂತ ಹೇಳಿ ಸೈಲೆಂಟ್ ಕೇಳ್ತಿದ್ದಾಗೆ ನಾನೇ ದೃಷ್ಟಿ ಅಂತ ಹೇಳಿ ಹೇಳ್ಬಿಡ್ತಾಳೆ. ಬೇಡ, ಸತ್ಯನ ಮುಚ್ಚಿಡೋದ್ರಲ್ಲಿ ಏನರ್ಥ ಇಲ್ಲ ಅಂತ ಹೇಳಿ ಈ ಮಾತನ್ನ ಕೇಳ್ತಿದ್ದಾಗೆ ನೀ ದೃಷ್ಟಿನ ಅಂತ ಹೇಳಿ ಸೈಲೆಂಟ್ ಹೇಳಿದಾಗ ಹೌದು ಬನ್ನಿ ಸೈಲೆಂಟ್ ಅಣ್ಣ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಾಳೆ ದೃಷ್ಟಿ ಸೈಲೆಂಟ್ ಅವನ್ನ. ಸೈಲೆಂಟ್ ಅವನ್ನ ಕರ್ಕೊಂಡು ಹೋಗಿದ್ದೆ ಕಾಲು ಹಿಡಿದು ಕೇಳ್ಕೊತಿದ್ದಾಳೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಈ ವಿಷಯನ ಯಾವುದೇ ಕಾರಣಕ್ಕೂ ಸಾಹುಕಾರಿಗೆ ಹೇಳ್ಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ಏನು ಮಾತಾಡ್ತಿದ್ಯಾ, ನಿಜವಾಗ್ಲೂ ನನಗೆ ಒಂದು ಕೂಡ ಅರ್ಥ ಆಗ್ತಿಲ್ಲ, ನೀನು ನೋಡಿದ್ರೆ ಕಪ್ಪು, ಈಗ ನೋಡಿದ್ರೆ ಬಿಳಿ ಅಂತ ಹೇಳಿ ಸೈಲೆಂಟ್ ಫುಲ್ ಕನ್ಫ್ಯೂಷನ್ ಮಾಡ್ಕೋತಿದ್ದಾರೆ. ಅದೇ ಕಾರಣಕ್ಕೆ ದೃಷ್ಟಿ ತುಂಬ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಎಲ್ಲವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾಳೆ. ಎಷ್ಟೇ ಹೇಳಿದ್ರು ಕೂಡ ಇಲ್ಲಿ ನಿಜವಾಗ್ಲೂ ಸೈಲೆಂಟ್ ಕೆಂಡಾಮಂಡಲ ಆಗ್ತಿದ್ದಾರೆ ದೃಷ್ಟಿ ಮೇಲೆ. ಆದರೂ ಕೂಡ ನೀನು ಸುಳ್ಳು ಹೇಳಬಾರ್ದಿತ್ತು, ಇಷ್ಟು ದಿನ ದತ್ತಾಬಾಯಿನ ಕತ್ಲಲ್ಲಿರ್ಸಿದ್ದೆ, ಎಲ್ಲರೂ ಕೂಡ ದತ್ತಾಬಾಯಿಗೆ ಮೋಸ ಮಾಡಿ ಹೋದರು, ಆದರೆ ನೀನು ಕೂಡ ಈ ರೀತಿ ಸತ್ಯ ಮುಚ್ಚಿಟ್ಟು ದತ್ತಾಬಾಯಿಗೆ ಮೋಸ ಮಾಡಿಬಿಟ್ಟೆ. ಮತ್ತೆ ದತ್ತಾಬಾಯಿಗೆ ಮೋಸ ಆಗೋದಕ್ಕೆ ನಾನು ಬಿಡುವುದಿಲ್ಲ, ಕತ್ಲಲ್ಲಿ ನಾನು ದತ್ತಾಬಾಯಿನ ಇರಿಸೋದಿಲ್ಲ, ಖಂಡಿತ ಈ ಒಂದು ಸತ್ಯವನ್ನು ನಾನು ದತ್ತಾಬಾಯಿಗೆ ಹೇಳಿ ತೀರ್ತೀನಿ ಅಂತ ಹೇಳಿ ಸೈಲೆಂಟ್ ಹೇಳ್ತಿದ್ದಾರೆ. ಈ ಕಡೆ ದೃಷ್ಟಿ ಬೇಡ, ಕಾಲ ಬಂದಾಗ ನಾನೇ ಹೇಳ್ತೀನಿ, ದಯವಿಟ್ಟು ಹೇಳಬೇಡಿ, ಅನಾಹುತ ಕಟ್ಟಿಸ್ಬಿಡುತ್ತೆ ಅಂತ ದೃಷ್ಟಿ ತುಂಬ ರಿಕ್ವೆಸ್ಟ್ ಮಾಡ್ಕೊತಿದ್ದಾಳೆ ಸೈಲೆಂಟ್. ಆದರೆ ಯಾವುದೇ ಕಾರಣಕ್ಕೂ ಈ ಒಂದು ವಿಷಯದಲ್ಲಿ ನಾನು ನಿನ್ನ ಜೊತೆ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ ದೃಷ್ಟಿ, ಈ ವಿಷಯನ ನಾನು ಹೇಳೇ ತೀರ್ತೀನಿ ಅಂತ ಹೇಳಿ ಹೊರಟು ಬಂದೇ ಬಿಡ್ತಾರೆ ಸೈಲೆಂಟ್. ಆ ಕಡೆ ದೃಷ್ಟಿ ಅದೇ ಬಣ್ಣದಲ್ಲಿ ಹೊರಗಡೆ ಬರೋಕ್ಕಾಗೋದಿಲ್ಲ ತನ್ನ ಒರಿಜಿನಲ್ ಫೇಸಲ್ಲಿ. ಅದೇ ಕಾರಣಕ್ಕೋಸ್ಕರನೇ ಆಕೆ ಮತ್ತೆ ಮಸಿ ಬಳ್ಕೊಂಡಿದ್ದೆ ಹೊರಗಡೆ ಬರ್ತಾಳೆ. ಹೊರಗಡೆ ಬಂದಿದ್ದೆ ಸೈಲೆಂಟ್ ಜೊತೆ ಮಾತಾಡ್ತಿದ್ದಾಳೆ, ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ. ಆತ ಕಡೆ ದತ್ತಾಬಾಯಿಗೆ ಒಂದು ಅರ್ಜೆಂಟ್ ಕೆಲಸ ಬಂದಿದೆ, ಹಾಗಾಗಿ ಹೊರಡ್ತಿದ್ದಾರೆ, ಹೊರಗಡೆ ಬರ್ತಿದ್ದಾರೆ ಕೂಡ. ಈ ಕಡೆ ಸೈಲೆಂಟ್ ಅಂತೂ ಇಲ್ಲ ದೃಷ್ಟಿ, ಯಾವುದೇ ಕಾರಣಕ್ಕೂ ಈ ಬಾರಿ ನಾನು ಸತ್ಯ ಮುಚ್ಚಿಡ್ಲಿಕ್ಕೆ ಆಗೋದಿಲ್ಲ, ಈ ಸತ್ಯ ದತ್ತಾಬಾಯಿಗೆ ಗೊತ್ತಾಗಲೇಬೇಕು, ನಾನು ಹೇಳೇ ಹೇಳ್ತೀನಿ, ನೀನೇನೇ ಮಾಡಿದ್ರೂ ಕೂಡ ನನ್ನ ತಡೆಯೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ದತ್ತಾಬಾಯಿ ಹೊರಗಡೆ ಬರ್ತಾರೆ. ದತ್ತಾಬಾಯಿ ಬಂದರು, ನಾನು ಹೇಳ್ತೀನಿ ಅಂತದಾಗ ಈ ಕಡೆ ದತ್ತಾಬಾಯಿ ಅಂತ ಹೇಳಿ ಕರೀತಾರೆ. ದತ್ತಾಬಾಯಿ, ನನಗೆ ಅರ್ಜೆಂಟ್ ಕೆಲಸ ಇದೆ, ನಾನು ಹೋಗಲೇಬೇಕು ಅಂದಾಗ, ಇಲ್ಲ ದತ್ತಾಬಾಯಿ ನಾನು ಇಂಪಾರ್ಟೆಂಟ್ ಆಗಿ ನಿಮ್ಮ ಜೊತೆ ಮಾತಾಡಬೇಕು ಅಂದಾಗ, ಏನು ಎಂತು ಅಂತ ದತ್ತಾಬಾಯಿ ಕೇಳ್ತಿದ್ದಾರೆ. ಈ ಕಡೆ ದೃಷ್ಟಿ ಸೈಲೆಂಟ್ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ರು ಕೂಡ ಈ ಕಡೆ ಸೈಲೆಂಟ್ ದತ್ತಾಬಾಯಿಗೆ ಸತ್ಯ ಹೇಳೋಕೆ ಮುಂದಾಗ್ತಿದ್ದಾರೆ. ಅತ್ತ ಕಡೆ ಸೀಮಾ ಕೂಡ ಹೊರಗಡೆ ಬಂದಿದ್ದಾಳೆ. ದತ್ತಾಬಾಯಿ ಮನೆ ಮುಂದೆ ಅತ್ತ ಕಡೆ ನಿಂತಿದ್ದಾಳೆ. ಈ ಕಡೆ ಶರು ಕೂಡ ಹೊರಗಡೆ ಬರ್ತಾರೆ. ನೋಡಿದ್ದೆ ಯಾರಿದು ನಮ್ಮನೆ ಮುಂದೆ ನಿಂತ್ಕೊಂಡಿದ್ದಾಳೆ ಅಂತ ಅನ್ಕೊಂಡಿದ್ದೆ, ಯಾರು ನೀನು, ನೀನು ಯಾಕೆ ಇಲ್ಲಿ ಬಂದಿದ್ಯಾ ಅಂತ ಹೇಳಿ ಕೇಳ್ತಿದ್ದಾರೆ. ಈ ಕಡೆ ವಾಯ್ಸ್ ಕೇಳ್ತಿದ್ದಾಗೆ ಆ ಕಡೆ ಬೆಚ್ಚಿ ಬೀಳ್ತಿದ್ದಾಳೆ ಸೀಮಾ ಅಂತಾನೆ ಹೇಳ್ಬೋದು. ಈ ಕಡೆ ಯಾರು ನೀನು ಅಂತ ಹೇಳಿದ್ರು ತಿರುಗದೇ ಇದ್ದಾಗ ಈ ಕಡೆ ಶರೂನೇ ಅವರನ್ನ ತಿರುಗಿಸೋಕೆ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಫೈನಲಿ ತಿರುಗಿಸ್ತಾರೆ. ತಿರುಗ್ತಿದ್ದಾಗೆ ಗೊತ್ತಾಗೆ ಬೀಳುತ್ತೆ ಈ ಕಡೆ ಶರುಗೆ ಅದು ಬೇರೆ ಯಾರೂ ಅಲ್ಲ, ದತ್ತನ ಹಳೆಯ ಪ್ರೀತಿ ಸೀಮಾ ಅಂತಕ್ಕಂಥದ್ದು. ಸೀಮಾನ ನೋಡದೆ ನಿಜವಾಗ್ಲೂ ಬೆಚ್ಚು ಬೀಳ್ತಿದ್ದಾರೆ. ಸೀಮಾ ನೀನು ಇಲ್ಲಿ ಅಂತ ಹೇಳಿ ಕೇಳ್ತಿದ್ದಾಗೆ ಆ ಕಡೆ ಸೀಮಾ ಕೂಡ ಶರುವನ್ನ ನೋಡಿ ನಿಜವಾಗ್ಲೂ ಭಯಗ್ರಸ್ತಳಾಗ್ತಾಳೆ. ಹಾಗಾದ್ರೆ ಇಲ್ಲಿ ಶರು ಮತ್ತು ಸೀಮಾ ನಡುವೆ ಒಂದು ಮಹಾ ರಹಸ್ಯನೇ ಅಡಗಿದೆ, ಅದು ಓಪನ್ ಆಗಬೇಕಾಗಿದೆ. ಅದರ ನಡುವೆ ಈ ಕಡೆ ದತ್ತಾಬಾಯಿಗೆ ಸತ್ಯ ಹೇಳೋಕೆ ಬಂದಂತಹ ಸೈಲೆಂಟ್ ಸತ್ಯವನ್ನ ಹೇಳ್ತಾರೆ. ಖಂಡಿತ ಇಲ್ಲ, ಯಾವುದೇ ರೀತಿ ಸತ್ಯವನ್ನ ಹೇಳೋಕೆ ಸಾಧ್ಯ ಆಗೋದು ಇಲ್ಲ ಸೈಲೆಂಟ್ಗೆ. ಬಟ್ ಹೇಗೆ ಅದು ಮುಂದಿನ ವಿಡಿಯೋದಲ್ಲಿ.